ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಶ್ರೀರಾಮ್ ನೆರಳು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಿಮಗಳು ಸರಸ್ವತಿ ಅಪ್ಪಣ ಭಜಂತ್ರಿ. ಫ್ರೆಂಡ್ಸ್, ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ ರೀ. ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದ್ರೆ ತಿಳಿಯಲ್ಲ ಅಂತ ಹೇಳ್ತಾ, ನೀವೇನಾದರೂ ಮೊದಲೇ ಬಾರಿಗೆ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ಸ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅದು ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ತಾ ಇರೋದು ಅಂತಂದರೆ, ನಾನು ಯಾವುದೋ ಒಂದು ವಿಡಿಯೋಸ್ ಮಾಡಿ ವಿಡಿಯೋನೇ ಆಗಲಿ ಶಾರ್ಟೇ ಆಗಲಿ ಮಾಡಿದ್ರೆ ನಿಮ್ಮ ಮೊಬೈಲಿಗೆ ಬಂದು ನೋಟಿಫಿಕೇಷನ್ ಆಗುತ್ತೆ. ಆ ಕಾರಣದಿಂದಾಗಿ ಏನು ಮಾಡಿರಿ ಅಂತಂದರೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇರೋದು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರೋದು. ಆ್ಯಂಡ್ ಯಾಕೆ ಲೈಕ್ಸ್ ಕೊಡಿರಿ ಅಂತಂದರೆ, ನೀವು ಕೊಡೋ ಲೈಕ್ಸ್ ಕೂಡ ಏನಾಗುತ್ತೆ, ನಮ್ಮನ್ನು ಹುರಿದುಂಬಿಸುತ್ತೆ. ಏನೇ ವಿಡಿಯೋ ಮಾಡಬೇಕು, ಜನರು ನಮ್ಮ ವಿಡಿಯೋನ ಇಷ್ಟಪಡ್ತಾ ಇದ್ದಾರೆ, ಇಷ್ಟು ಜನ ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ವಿಡಿಯೋ ಮಾಡಬೇಕು, ಏನೋಪ್ಪ ನಮ್ಮ ವಿಡಿಯೋದಿಂದ ಏನೋ ಸ್ವಲ್ಪ ಹೆಲ್ಪ್ಫುಲ್ ಆಗ್ತದೆ ಜನ ಜನರಿಗೆ ಅಂತ ಒಂದು ಖುಷಿ ಆಗುತ್ತೆ. ಆ ಕಾರಣಕ್ಕಾಗಿ ಕೇಳೋದು. ಆ್ಯಂಡ್ ಫ್ರೆಂಡ್ಸ್, ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ಮಾಡತ್ತೀನಿ ರೀ. ಯಾವ ಟಾಪಿಕ್ಕು ಅಂತಂದರೆ, ಮಕ್ ಆರು ವರ್ಷದಿಂದ ಹದಿನೇಳು ವರ್ಷದ ಮಕ್ಕಳ ಮುಂದೆ ಏನು ಮಾಡಬಾರ್ದು, ಯಾವುದೇ ರೀತಿಯಾದಂಥ ಅಸಭ್ಯವಾದಂಥ ಪದಗಳನ್ನ ಏನು ಮಾಡಬಾರ್ದು, ಆಡಬಾರ್ದು. ಈ ಆಡೋದ್ರಿಂದ ಏನೇನಾಗುತ್ತೆ, ಪರಿಣಾಮಗಳು ಏನೇನಾಗ್ಬಿಡುತ್ತೆ ಅಂತಂತಂದರೆ, ಮಕ್ಕಳ ಮನಸ್ಸಲ್ಲಿ ಅದೇ ರೀತಿ ಏನಾಗ್ಬಿಡುತ್ತೆ, ಅದೇ ಕುಂತು ಬಿಡುತ್ತೆ ಮೈಂಡಲ್ಲಿ ಮೈಂಡಲ್ಲಾಗಲಿ ಮನಸ್ಸಲ್ಲಾಗಲಿ ಏನಾಗ್ಬಿಡುತ್ತೆ, ಅದೇ ಕೂತ್ಬಿಡುತ್ತೆ. ನಮ್ಮ ಅಮ್ಮನೇ ಹಿಂಗೆ ಮಾತಾಡ್ತಾರೆ, ನಮ್ಮ ಮನೇಲಿ ಪಪ್ಪ ಹಿಂಗೆ ಮಾತಾಡ್ತಾರೆ, ಅವ್ರು ಹಿಂಗೆ ಮಾತಾಡ್ತಾರೆ, ಇವ್ರು ಹಿಂಗೆ ಮಾತಾಡ್ತಾರೆ ಅಂದಮೇಲೆ ನಾನು ಅದೇ ರೀತಿ ಮಾತಾಡಬೇಕು. ಏನೋಪ್ಪ ಟೈಮ್ ಅಂದರೆ ತಾಯಿ ತಂದೆ ತಪ್ಪಂತೆಲ್ಲ ಹೇಳ್ತಾ ಇರೋದು ನಾನು. ಏನೋಪ್ಪ ಟೆನ್ಷನ್ ಆದಾಗ, ಏನೋ ಇದು ಆದಾಗ ನಾವು ಬೈತಿರ್ತೀವಿ. ಆ ಬೈಯೋದ್ರಿಂದ ಏನಾಗ್ಬಿಡುತ್ತೆ, ಮಕ್ಕಳ ಮನಸ್ಸಲ್ಲಿ ಏನಾಗ್ಬಿಡುತ್ತೆ, ಪರಿಣಾಮ ಬೀರಿಬಿಡುತ್ತೆ. ನಮ್ಮ ನಮ್ಮಮ್ಮ ಇವತ್ತು ಇವ್ರಿಗೆ ಬೈದಿದ್ದಾರೆ, ನಾನು ನಾಳೆಗೆ ಇವ್ರಿಗೆ ನಾ ಬೈಯಾಕ ಬೇಕು. ನಮ್ಮಮ್ಮ ಇವ್ರಿಗೆ ಹಿಂಗೆ ಅಂದಿದ್ದಾರೆ, ನಾನು ನಾಳೆ ಇವತ್ತು ಇವ್ರಿಗೆ ಅನ್ನಕ ಬೇಕು ಅಂತ ಏನಾಗ್ಬಿಡುತ್ತೆ, ಅವ್ರ ಮನಸ್ಸಲ್ಲಿ ಗುಂಗಲ್ಲಿ ಮೈಂಡಲ್ಲಿ ಕೂತು ಬಿಡುತ್ತೆ. ಅದಕ್ಕೆ ನಮ್ಮಮ್ಮ ಇವ್ರನ್ನ ಸೇರಲ್ಲ, ನಮ್ಮಮ್ಮ ಇವ್ರ ಬಗ್ಗೆ ದಾದ್ ಮಾಡಲ್ಲ, ನಾವ್ಯಾಕೆ ಇದನ್ನು ಮಾಡಬೇಕು ಅಂತ ಏನು ಮಾಡಿಬಿಡ್ತವೆ ಮೈಂಡಲ್ಲಿ, ಮೈಂಡ್ಸೆಟ್ಟಲ್ಲಿ. <laughs> ಕಂಪ್ಯೂಟ್ರ್ ಈಗ ಮೊದಲು ಮೈಂಡು ಕೂಡ ಕಂಪ್ಯೂಟರು <laughs> ಆಗಿಬಿಟ್ಟಿದೆ ಈಗಿನ ಕಾಲದಲ್ಲಿ. ಕಲಿಯುಗ ಅಲ್ವಾ, ಕಲಿಯುಗ ಮೈಂಡು ಕೂಡ ಕಲಿಯುಗಕ್ಕೆ ತಕ್ಕಂಗೆ ಓಡ್ತಾ ಇದೆ. ಅದಕ್ಕೆ ಹೇಳ್ತಾ ಇರೋದು. ಹ್ಞೂ ಮಕ್ಕಳ ಮುಂದೆ ಯಾವುದೇ ರೀತಿಯಾದಂಥ ಮಾತುಗಳು ಆಡಬೇಡ್ರಿ, ಇನ್ನೊಬ್ರನ್ನ ಬೈಬೇಡ್ರಿ. ತಪ್ಪಿತ್ತಂತಂದರೆ ಬೈರಿ, ಪರವಾಗಿಲ್ಲ, ಇಲ್ಲ ಅನ್ನಲ್ಲ. ತಪ್ಪಿತ್ತು ಅಂತಂದರೆ ಸ್ವಲ್ಪ ಹಿಂದೆ ಕರ್ಕೊಂಡು ಹೋಗಿ ಬೈರಿ. ಯಾಕೆಂದರೆ ಮಕ್ಕಳ ಮುಂದೆ ಬೈಬೇಡ್ರಿ. ನೀವು ಏನಾದರೂ ಸಿಟ್ಟು ಬಿಟ್ಟು ಇತ್ತು ಅಂತಂದರೆ ಹಿಂದೋಗಿ ಆ ರೀತಿ ಮಾಡಬಾರ್ದಮ್ಮ, ಆ ರೀತಿ ನೀವು ಮಾಡೋದ್ರಲ್ಲಿ ತಪ್ಪಿದೆ, ಆ ರೀತಿ ಮಾಡಬಾರ್ದು, ಇನ್ನೊಮ್ಮೆ ಆ ರೀತಿ ಮಾಡಬೇಡ ಅಂತ ಮಕ್ಕಳ ಹಿಂದೆ ಬೈದರೆ ಏನು ಅನ್ಸಲ್ಲ. ಮಕ್ಕಳ ಮುಂದೆ ಬೈದರೆ ಮಕ್ಕಳು ಕೂಡ ನಮ್ಮಮ್ಮ ಇವತ್ತು ಅವ್ರಿಗೆ ಹೆಂಗೆ ಬೈದಿದ್ದಾರೆ, ನಾನು ಕೂಡ ನಾಳೆಗೆ ನಾನು ಅವ್ರಿಗೆ ಬೈದು ತೀರಾಕಬೇಕು, ಏನೂ ಮಾಡಲ್ಲ ಅವರು, ಹಾಗೆ ಹೀಗೆ ಅಂದರೆ ಮಾಡಿದ್ರು ಕೂಡ ಮಾಡಲ್ಲ ಅಂತ ಏನೋ ಒಂದು ಹೇಳಿ ಅವರಿಗೂ ಕೂಡ ರೆಸ್ಪೆಕ್ಟ್ ಅನ್ರೆಸ್ಪೆಕ್ಟ್ ಕೊಡ್ತಾರೆ, ಮರ್ಯಾದೆ ಕೊಡಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರು ಯಾರ ಮುಂದೂ ಏನು ಮಾತಾಡಬಾರ್ದು, ಮಕ್ಕಳ ಮುಂದೆ ಅಸಭ್ಯವಾದಂಥ ಮಾತುಗಳನ್ನ ಆಡಬಾರ್ದು. ನೀವೇನಾದರೂ ಸಂಬಂಧಿಕರ ಬಗ್ಗೆ ಮಾತಾಡಕತ್ತಿದ್ರೆ, ಸಂಬಂಧಿಕರು ಸಂಬಂಧಿಕರ ಬಗ್ಗೆನೇ ಮಾತಾಡಕತ್ತಿದ್ರೆ ಏನಾಗುತ್ತೆ, ಯಾರು ಅವರಿಗೆ ನಿಮಗೆ ಜಗಳ ಆಗಿರುತ್ತೆ, ಒಂದು ಏನೋ ಒಂದು ಮಾತಿನ ವಿಚಾರಕ್ಕಾಗಲಿ ಒಂದು ಇದ್ರದ್ದು ಆಗಲಿ ಜಗಳ ಆಗಿರುತ್ತೆ, ನೀವು ಅವ್ರಿಗೆ ಮಾತು ಬಿಟ್ಟಿರ್ತೀರ, ಒಟ್ಟು ಏನೋ ಒಂದು ವಿಚಾರ. ಹ್ಞೂ ಮಕ್ಕಳ ಮುಂದೆ ಮಾತಾಡೋಣ ಏನಾಗ್ಬಿಡುತ್ತೆ, ಕೇಳ್ತಾರೆ ಅವರು ಸ್ವಲ್ಪ ಹೊರಗಡೆ ಹೋದಾಗ, ಏನಾಯ್ತಪ್ಪ ಹೆಂಗೆ ಏನು ಅಂತ, ಏನಾದರೂ ನನ್ನ ಬಗ್ಗೆ ಮಾತಾಡಿದ್ರಾ ನಿಮ್ಮ ಮನೆಯಲ್ಲಿ ಅಂತ ಕೇಳ್ತಾರೆ. ಯಾಕಂದರೆ ಸಣ್ಣ ಮಕ್ಳು ಆಗ್ತಾವಲ್ವ, ಸಣ್ಣ ಮಕ್ಳು ಆದ ಅನ್ಸುತ್ತು ಹೇಳ್ತಾರೆ. ಅದಕ್ಕೆ ಅಂತಾರೆ ಮಕ್ಕಳು ದೇವ್ರ ಸಮ ಅಂತ, ಸಣ್ಣ ಮಕ್ಕಳು ದೇವ್ರ ಸಮ, ದೇವ್ ದೇವ್ರು ಇದ್ದಂಗೆ ಅಂತ ಅಂತಾರೆ. ಅದಕ್ಕೆ ಹ್ಞೂ ಮಾತಾಡ್ತಾರೆ ಅಂದ್ಬಿಟ್ರೆ ಸಾಕು, ಹಿಂಗೆ ಮಾತಾಡಿದ್ರು ನಮ್ಮ ನಿಮ್ಮ ಬಗ್ಗೆ ಮಾತಾಡ್ತಾರೆ, ನಮ್ಮ ಮನೇಲಿ ನಿಮ್ಮ ಬಗ್ಗೆ ಅವಹೇಳನೆಯಾಗಿ ಮಾತಾಡ್ತಾರೆ, ಅಸಭ್ಯವಾದಂಥ ಪದಗಳಿಂದ ಆಡ್ತಾರೆ ಅಂತ ಮಾತಾಡಿದ್ರೆ ಸಾಕು, ಅಲ್ಲಿಗೆ ಏನಾಗುತ್ತೆ, ಜಗಳ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಮಕ್ಕಳ ಮುಂದೆ ಯಾವುದೇ ರೀತಿ ಅವಹೇಳನೆ ಆಗಲಿ ಪದಗಳನ್ನ ಆಡಿ ಮಾತಾಡಬೇಡಿ. ಅವು ಈಗಲೇ ಏನು ಆರು ವರ್ಷದಿಂದ ಹತ್ತನೇ ವರ್ಷಕ್ಕೆ ಏನಾಗಿರುತ್ತೆ, ಅವ್ರ ಮೈಂಡ್ ಫ್ರೆಶ್ ಇರುತ್ತೆ, ರಿಫ್ರೆಶ್ ಫ್ರೆಶ್ ಇರುತ್ತೆ. ಆ್ಯಂಡ್ ಅವು ಅವು ಅವ್ರ ಮನಸ್ಸಲ್ಲಿ ಪ್ರೀತಿ, ಕರುಣೆ, ಅನುಕಂಪದ ಏನು ವಾತ್ಸಲ್ಯ ಮನೋಭಾವನೆಗಳು ಹುಟ್ಟಬೇಕು ಹೊರತು ಸೇಡು, ಇದು ಅವಹೇಳನ ಪದಗಳಿಂದ ಆಡೋದು, ಅವ್ರನ್ನ ಅವಹೇಳನ ಮಾಡೋದು, ಇವ್ರನ್ನ ಇವರನ್ನ ಅಂಥದ್ದು ಯಾವುದು ಬೇಡ. ಮಕ್ಕಳು ಕಲೀಲಿ, ಆ ಕಲಿಕೆಯಿಂದ ಒಂದು ಸಂಸ್ಕೃತಿನೂ ಒಂದನ್ನು ಕಲೀಲಿ. ಶಾಲೆಯಲ್ಲಿ ಬರೀ ಪಾಠ ಅಷ್ಟೇ ಮಾಡ್ತಾರೆ, ಮನೆಯಲ್ಲಿ ನಾವು ಮನೆ ಸಂಸ್ಕೃತಿ ಪದ್ಧತಿ ಹೀಗಿದೆ ಹಾಗಿದೆ ಅಂತ ಒಂದು ಒಂದು ಪದ್ಧತಿಯಿಂದ ಒಂದು ಪಾಠ ಮಾಡುವ ಮಕ್ಕಳಿಗೆ, ಹೌದಲ್ವಾ? ಪದ್ಧತಿ is main important. Okay, bye friends. Long video ಆಯಿತು, ತುಂಬ ಲಾಂಗ್ ಆಯಿತು. ಫ್ರೆಂಡ್ಸ್ ಸಪೋರ್ಟ್ ಮಾಡಿರಿ ಪ್ಲೀಸ್.